ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಬಂದು KCET ಬಗ್ಗೆ ಅಪ್ಡೇಟ್ ಕೇಳ್ತಿದ್ದೀರಾ, ತಿಳಿಸ್ಕೊಡ್ತೀನಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಮೊದಲನೇದಾಗಿ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುವಂಥದ್ದೇನಪ್ಪ ಅಂದ್ರೆ ಚಾಯ್ಸ್ ಎಂಟ್ರಿ ಬಗ್ಗೆ. ಸೊ ಇವಾಗ ಚಾಯ್ಸ್ ಎಂಟ್ರಿ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹೇಳಬೇಕು ಅಂದ್ರೆ ಹೇಳ್ತೀನಿ ತಗೊಳ್ಳಿ. ಪ್ರೀವಿಯಸ್ ವಿಡಿಯೋದಲ್ಲಿ ಸ್ವಲ್ಪ ಹೇಳಿದೆ ನಾನು ನಿಮಗೆ, ಬಟ್ ಇನ್ನೂ ಡೀಟೇಲ್ ಆಗಿ ಹೇಳಿ ಅಂತ ಹೇಳಿದ್ರು. ಇವಾಗ ಚಾಯ್ಸ್ ಒನ್ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳೋದಾದ್ರೆ, ಈ ಸತಿ ಹೋದ್ ಸತಿ choice one two three four ಈ ತರ ಇತ್ತು. ಈ ಸತಿ ಚಾಯ್ಸ್ ಒನ್ ಮತ್ತೆ ಚಾಯ್ಸ್ ಫೋರ್ನ ಮಾತ್ರ ಬಿಟ್ಟಿದ್ದಾರೆ, ಬಿಟ್ಟರೆ ಯಾವುದೇ ಕಾರಣಕ್ಕೂ ಟೂ ಮತ್ತೆ ತ್ರೀ ಇಲ್ಲ. ಇವಾಗ ಚಾಯ್ಸ್ ಒನ್ ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂದ್ರೆ ಇವಾಗಿರುವಂಥ ಒಂದು ಕಾಲೇಜಸ್ಗೆ ನೀವು ಅಡ್ಮಿಷನ್ ಆಗಬೇಕಾಗತ್ತೆ. ಸೊ ಎರಡನೇದಾಗಿ ಅಡ್ಮಿಷನ್ ಆಗಿ ಸೀಟ್ನ ಹೋಲ್ಡ್ ಮಾಡ್ಕೊಬಹುದು. ಹೋಲ್ಡ್ ಮಾಡಿಕೊಂಡು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೂ ಕೂಡ ನೀವು ಹೋಗಬಹುದು. ಸೊ ಇಲ್ಲ ಅಂತ ಹೇಳೋದಾದ್ರೆ ಇದೇ ಕಾಲೇಜ್ ನಿಮಗೆ ಪರ್ಮನೆಂಟ್ ಆಗುತ್ತೆ. ಸೊ ಒಂದು ವೇಳೆ ಚಾಯ್ಸ್ ಫೋರ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಕೌನ್ಸಿಲಿಂಗಿಂದನೇ ಎಕ್ಸಿಟ್ ಆಗ್ತೀರಾ. ಇದು ಡೀಟೇಲ್ ಆಯಿತು ಅಂತ ಅನ್ಕೊಂತೀನಿ, ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ. ಒಂದು ವೇಳೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೂ ಹೋಗಬೇಕು ಅಂತ ಹೇಳೋದಾದ್ರೆ ಇವಾಗ ನೀವು ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡಿಕೊಂಡು ಫೀಸ್ ಪೇಮೆಂಟ್ನ ಮಾಡ್ಕೊಳ್ಳಿ. ಸೊ ಇವಾಗ ಇವಾಗ ಸೆಕೆಂಡ್ ಈಗ ಸೆಕೆಂಡ್ ರೌಂಡಲ್ಲೂ ಕೂಡ ನಮಗೆ ಯಾವುದೇ ಒಂದು ಸೀಟ್ ಸಿಕ್ಕಿಲ್ಲ ಅಂತ ಹೇಳೋದಾದ್ರೆ ಏನು ಮಾಡಬೇಕು? ನೀವಿವಾಗ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಸೀಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅವಾಗ ನೀವಿಲ್ಲಿ ಸೀಟ್ not allotted ಅಂತ ಬಂದಿರುತ್ತೆ ನೋಡಿ. ಸೊ ಅವರು ಕಟ್ ಆಫ್ ಇರುವಂಥ ಒಂದು ಕಾಲೇಜ್, ಅವ್ರಿಗೆ ಕಟ್ ಆಫ್ ಇರುವಂಥ ಒಂದು ಕಾಲೇಜಸ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ನೀವು ಆ್ಯಡ್ ಮಾಡ್ಕೊಂಡಿದ್ದೀರಾ, ಜಾಸ್ತಿ ಕಟ್ ಆಫ್ ಇರುವಂಥ ಒಂದು ಕಾಲೇಜಸ್ನ ಆ್ಯಡ್ ಮಾಡ್ಕೊಂಡಿದ್ದೀರಾ ಅಥವಾ ಕಮ್ಮಿ ಕಟ್ ಆಫ್ ಇರುವಂಥ ಒಂದು ಕಾಲೇಜಸ್ನ ಆ್ಯಡ್ ಮಾಡ್ಕೊಂಡಿದ್ದೀರಾ ಅಂದರೆ ಇವಾಗ ಆಲ್ಟರ್ನೇಟಿವ್ ಮತ್ತೆ ರಿಮೂವ್ ಕೂಡ ಮಾಡ್ಕೋಬಹುದು. ಇವಾಗ ಏನೋ ಆಪ್ಷನ್ ಎಂಟ್ರಿನಲ್ಲಿ ಒಂದ್ಸತಿ ಅದನ್ನು ಕೂಡ ಚೆಕ್ ಮಾಡಿಕೊಂಡು ಆಲ್ಟರ್ನೇಟಿವ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂದ್ರೆ ಇನ್ನೇನು ಟ್ವೆಂಟಿ ನೈನ್ತ್ ಒಳಗಡೆ ನಿಮ್ಗೆ ಇಲ್ಲಿ ರಿಸಲ್ಟ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಸೊ ಎರಡನೇದಾಗಿ ತುಂಬಾ ಜನ ಕೇಳ್ತಿರುವಂಥದ್ದು ಏನಪ್ಪಾ ಅಂದ್ರೆ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸದ್ಯದ ಮಟ್ಟಿಗೆ ನಿಮಗೆ ಸೀಟ್ ಬೇಡ ಬೇಕಾಗೇ ಇಲ್ಲ, ಆಪ್ಷನ್ ಎಂಟ್ರಿ ಬೇಡ, ಏನು ಬೇಡ ಏನು ಬೇಡ ಅಂತ ಹೇಳೋದಾದ್ರೆ ಚಾಯ್ಸ್ ಫೋರ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಉತ್ತಮ. ಇಲ್ಲ ಅಂತ ಹೇಳೋದಾದ್ರೆ ಇವಾಗ ನೆಕ್ಸ್ಟ್ ಸತಿ ನೀವು ಸೀಟ್ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳೋದ್ರೆ ಟ್ವೆಂಟಿ ಥರ್ಡ್ ಒಳಗಡೆ ನಿಮ್ಗೆ ಇಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ನನಗೆ ಸೀಟ್ ಸಿಕ್ಕಿಲ್ಲ ಅಂತ ಹೇಳೋದ್ರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಖಂಡಿತವಾಗ್ಲೂ ಕೂಡ ಸೀಟ್ ಸಿಗುತ್ತೆ. ಅದಕ್ಕೆ ನೀವು ಇಲ್ಲಿ ವೇಟ್ ಮಾಡಬೇಕಾಗುತ್ತೆ. ಸೀಟ್ not allotted ಅಂತ ಬಂದಿರುತ್ತೆ ನೋಡಿ. ಸೆಕೆಂಡ್ ರೌಂಡಲ್ಲೂ ಕೂಡ ಸಿಕ್ಕಿಲ್ಲ ಅಂದರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಆಪ್ಷನ್ ಎಂಟ್ರಿನ ಕರೆಕ್ಟಾಗಿ ಮಾಡಿರ್ಬೇಕಷ್ಟೇ ನಿಮಗೆ. ಸೊ ಇವಾಗ ಫಸ್ಟ್ ರೌಂಡಲ್ಲಿ ನನಗೆ ಇವಾಗ ಒಂದು ಕಾಲೇಜ್ ಅಲಾಟ್ ಆಗಿದೆ, ನಾನು ಫೀಸ್ ಕಟ್ಟಿಲ್ಲ, ಇವಾಗ ಸೆಕೆಂಡ್ ರೌಂಡಿಗೆ ಏನು ಮಾಡೋದು ಅಂತ ತುಂಬ ಜನ ಕೇಳ್ತಿದ್ದೀರಾ. ಸೆಕೆಂಡ್ ರೌಂಡಿಗೆ ಬಂದಿದ್ದೀರಾ ನೀವು, ಬಟ್ ಆದರೆ ನೀವು ಫೀಸ್ ಕಟ್ಟಿಲ್ವಲ್ಲ, ಏನು ಆ ಒಂದು ಸೀಟ್ ಬಂದ್ಬಿಟ್ಟು ನಿಮಗೆ ಕ್ಯಾನ್ಸಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಸೀಟು ಸೆಕೆಂಡ್ ರೌಂಡ್ಗೆ ಜಾಯಿನ್ ಆಗುತ್ತೆ. ಸೊ ಈ ಥರ ಈ ಥರ ಇರುತ್ತೆ ಪ್ರೋಸೆಸ್ಸು. ಸೊ ಇನ್ನೂ ನನ್ನ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಡೀಟೇಲಾಗಿ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಏನೋ ಅಪ್ಡೇಟ್ ಬಂತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ಆಲ್ the best. Jai Hind.